ಇದು ನನ್ನ ಸ್ವಾರ್ಥ ಏನಿದೆ ರೀ? ಇವತ್ತು ಇಷ್ಟು ದೊಡ್ಡ ಸಮಸ್ಯೆ ಇದೆ, ನಾವು ಈ ನೆರೆ ಇದೆ ಇವತ್ತು ರಾಜ್ಯದಲ್ಲಿ. ಯಾರ್ಯಾರು ಯಡಿಯೂರಪ್ಪನವ್ರ ಮಕ್ಕಳು ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತೇಳಿ ಉಪದೇಶ ಹೊಡಿತಾ ಇದ್ರು, ಅವ್ರು ಎಲ್ಲೆಲ್ಲಿದ್ದಾರೆ ತಾವು ನೋಡ್ತಾ ಇದ್ದಾರೆ. ಅವ್ರು ಯಾರು ಕೂಡ ಪಾದಯಾತ್ರೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಮೂಡಾದಲ್ಲಿ ಇವತ್ತು 5,000 ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿರ್ತಕ್ಕಂಥದ್ದು CBI ತನಿಖೆ ಕೊಡಬೇಕು. ನಿಜವಾಗ್ಲೂ ಕೂಡ ಪ್ರಾಮಾಣಿಕರಿದ್ದಿದ್ದಾರೆ. ಇವತ್ತೇ ನಮ್ಮನ್ನು ಹಾದಿಲಿ ಬಿದ್ದಿಲಿ ಸವಾಲು ಹಾಕ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಅದನ್ನು ಸದನದ ಒಳಗಡೆ ಸವಾಲು ಹಾಕಿದ್ದಿದ್ರೆ ನಾವು ಮೆಚ್ಕೊಳ್ತಿದ್ದೆ, ಅವರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದೆ.
ಸರ್, ಈ ಪಾದಯಾತ್ರೆ ಶುರುವಾಗಿಂತ ಮುಂಚೆನೇ ಅನುಮಾನ ಅಪಸ್ವರಗಳು ಕೇಳಿ ಬಂದವು. ಇದರಲ್ಲಿ ವಿಜಯೇಂದ್ರ ಅವರ ಸ್ವಯಂಕೃತ ತಪ್ಪುಗಳಿವೆ ಅಂತೇಳಿ ಅದು ನಿಜಾನ? ಏನದಕ್ಕೆ ಆ ಥರ ಯಾಕೆ ವ್ಯಕ್ತ?
ಇದು ನನ್ನ ಸ್ವಾರ್ಥ ಏನಿದೆ ರೀ? ನಾವಿವತ್ತು ಪಾದಯಾತ್ರೆ ಮಾಡಬೇಕು ಅಂತ ಹೇಳಿದಾಗ ನೋಡಿ, ಯಾವುದೇ ಒಂದು ವಿಚಾರಗಳು ಬಂದಾಗ, ರಾಜ್ಯದ ಜನರು ಸಂಕಷ್ಟದಲ್ಲಿದ್ದಾಗ ಅದಕ್ಕೆ ಮಳೆ ಇದೆ ಬಿಸಿಲಿದೆ ಅಂತೇಳಿ ಕಾದು ಕೂತ್ಕೊಂಡ್ರೆ ಅನ್ಯಾಯ ಮಾಡ್ದಂತ ಆಗ್ತದೆ. ಇವತ್ತು ಇಷ್ಟು ದೊಡ್ಡ ಸಮಸ್ಯೆ ಇದೆ, ನಾವು ಈ ನೆರೆ ಇದೆ ಇವತ್ತು ರಾಜ್ಯದಲ್ಲಿ. ನೋಡಿ, ಒಂದು ಕಡೆ ಮುಖ್ಯಮಂತ್ರಿಗಳು ವಯನಾಡಿನಲ್ಲಿ ರಾಹುಲ್ ಗಾಂಧಿ ಅವರ ಕ್ಷೇತ್ರಕ್ಕೆ ತತ್ಕ್ಷಣ 500 100 ಮನೆಗಳನ್ನು ಕಟ್ಸ್ಕೊಡ್ತೇವೆ ಅಂತೇಳಿ ಮುಖ್ಯಮಂತ್ರಿ ಹೇಳಿಕೆಯನ್ನು ನೀಡ್ತಾರೆ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಅದೇ ಉತ್ತರ ಕನ್ನಡದಲ್ಲಿ, ನಮ್ಮ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆ ಬೆಟ್ಟ ಕುಸಿತದಿಂದ ಆಗಿರ್ತಕ್ಕಂಥ ಬಡವರೇನಿದ್ದಾರೆ, ಮನೆಗಳು ಕಳೆದುಕೊಂಡಿದ್ದಾರೆ. ಅಧಿಕಾರಿಗಳು ಆ ದಾಖಲೆ ತೊಗೊಬನ್ನಿ, ಈ ದಾಖಲೆ ತೊಗೊಬನ್ನಿ ಅಂಥೇಳಿ ಇವತ್ತು ಅಧಿಕಾರಿಗಳು ಆ ಬಡವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಯಾಕಂದರೆ ಸರ್ಕಾರ ಬದುಕಿಲ್ವಾಗಾದರೆ, ಒಂದು ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಒಂದು ವ್ಯವಸ್ಥೆ ಹಾಗಾದ್ರೆ ಸತ್ತೋಗಿದೆ ಹಾಗಾದರೆ, ಅಂದರೆ ಎಲ್ಲೋ ಒಂದು ಕಡೆ ಆ ಒಂದು ಗಾಂಧಿ ಕುಟುಂಬಕ್ಕೆ ಒಂದು ಅವರಿಗೆ ಒಂದು ಯಾವ ರೀತಿ ಒಂದು ಅವರಿಗೆ ಖುಷಿ ಪಡಿಸ್ತಕ್ಕಂಥ ವಿಚಾರದಲ್ಲಿ ರಾಜ್ಯದ ಜನರು ತೊಂದರೆ ಆದರೂ ಪರವಾಗಿಲ್ಲ, ಬಡವರಿಗೆ ಅನ್ಯಾಯ ಆದರೂ ಪರವಾಗಿಲ್ಲ, ಅದರಲ್ಲೂ ಕೂಡ ಮುಖ್ಯಮಂತ್ರಿ ಕುರ್ಚಿನ ಅಳ್ಳಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿನ ಖುಷಿ ಪಡಿಸ್ಬೇಕು, ಇದು ಮುಖ್ಯಮಂತ್ರಿಗಳಿಗಿರ್ತಕ್ಕಂಥ ಆದ್ಯತೆ. ಇದು ರಾಜ್ಯದ ದುರಂತ ಇದು. ಹಾಗಾಗಿ ಇದು ಈ ಹೋರಾಟ, ಈ ಪಾದಯಾತ್ರೆನ ಸ್ವಾರ್ಥ ಏನೂ ಇಲ್ಲ. ಇವತ್ತು ಯಾವುದೇ ಒಬ್ಬ ರಾಜಕಾರಣಿ ಇವತ್ತು ಬಡವರು ಸಂಕಷ್ಟದಲ್ಲಿದ್ದಾಗ, ರೈತರು ಸಂಕಷ್ಟದಲ್ಲಿದ್ದಾಗ, ರಾಜ್ಯ ಸರ್ಕಾರದ ಅನ್ಯಾಯ ಆಗ್ತಾ ಇರಬೇಕಾದ್ರೆ ಸಿಡಿದೆದ್ದೇಳಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ವಿರೋಧ ಪಕ್ಷದ ಪ್ರತಿಯೊಬ್ಬರು ಕರ್ತವ್ಯ ಇದೆ. ಆ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಈಗ ಈ ಹೊಸ ಸರ್ಕಾರ ಬಂದ್ಮೇಲೆ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಒಂದು ಪದ ತುಂಬಾ ಸರ್ಕ್ಯುಲೇಟ್ ಆಗ್ತಿದೆ. ಸೊ ಈ ಪಾದಯಾತ್ರೆ ಏನಾದ್ರು ಒಂದು ಮೆಸೇಜ್ ಕೊಡುತ್ತಾ? ಈ ಒಂದು ಚರ್ಚೆಗೆ ಏನಾದ್ರು ಒಂದು ಮೆಸೇಜ್ ಕೊಡೋ ಸಾಧ್ಯತೆ?
ಯಾರ್ಯಾರು ಯಡಿಯೂರಪ್ಪನವ್ರ ಮಕ್ಕಳು ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತೇಳಿ ಉಪದೇಶ ಹೊಡಿತಾ ಇದ್ರು, ಅವ್ರು ಎಲ್ಲೆಲ್ಲಿದ್ದಾರೆ ತಾವು ನೋಡ್ತಾ ಇದ್ದಾರೆ. ಅವ್ರು ಯಾರು ಕೂಡ ಪಾದಯಾತ್ರೆ ಕಾಣಿಸ್ಕೊಳ್ತಾ ಇಲ್ಲ. ಆದರೆ ನಾವು ಟೀಕೆ ಮಾಡ್ತಾ ಇಲ್ಲ ಹಂಗಂತೇಳಿ. ಇವತ್ತು ರಾಜ್ಯದಲ್ಲಿ ಹೋರಾಟ ಅಂತ ಹೇಳಿದ್ರೆ ಇವತ್ತು ಕೂಡ ರಾಜ್ಯದ ಜನ ಯಡಿಯೂರಪ್ಪನ ನೆನಪು ಮಾಡ್ಕೊಳ್ತಾರೆ. ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರ ನೆನಪು ಮಾಡ್ಕೊಳ್ತಾರೆ. ಹಾಗಾಗಿ ಯಡಿಯೂರಪ್ಪನವ್ರ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು ಇದು ಯಾವುದು ಕೂಡ ಸರಿಯಲ್ಲ. ಆದರೆ ಒಂದು ಸತ್ಯ, ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮತ್ತೊಂದು ನೋಡ್ತಾ ಇದ್ದೀರಿ. ಯಡಿಯೂರಪ್ಪನವರು, ವಿಜೇಂದ್ರ ಅವರು, DK Shivakumar, Siddaramaiah ಎಲ್ಲರ ಜೊತೆ ಸಂಬಂಧಗಳು ಚೆನ್ನಾಗಿದೆ, ಪ್ರಶ್ನೆನೇ ಇಲ್ಲ ರೀ. ಯಾವ ಯಾವ ರಾಜ್ಯ ಜನರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಆ ಸ್ಥಾನದಲ್ಲಿ ಯಾರೇ ಇದ್ದರೂ ಸಹ ಅನ್ಯಾಯದ ವಿರುದ್ಧ ಹೋರಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಅದು ನಾವು ಮಾಡ್ತಾ ಇದ್ದೇವೆ.
ಸರ್, ಈಗೇನು ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಶಾಸ್ತಿ ಆಗಬೇಕನ್ನೋ ಒಂದು ಕಾರಣಕ್ಕಾಗಿ ಹೋರಾಟ ನಡೀತಿದೆಯೋ ಅಥವಾ ನಮ್ಮಲ್ಲಿ ಯಾವುದೋ ಹೊಂದಾಣಿಕೆ ರಾಜಕೀಯ ಇಲ್ಲ ಅನ್ನೋ ಸಾಬೀತು ಮಾಡೋದಕ್ಕಾಗಿ ಇದು ಹೋರಾಟ?
ಈ ನಾಡಿನಲ್ಲಿರ್ತಕ್ಕಂಥ ದೀನ ದಲಿತರು, ಹಿಂದುಳಿದ ವರ್ಗಗಳು, ಬಡವರು, ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಹಾಗಾಗಿ ಹೋರಾಟ, ಹಾಗಾಗಿ ಪಾದಯಾತ್ರೆ. ಇದರಿಂದ ಯಾವುದೇ ದುರುದ್ದೇಶ ಇಲ್ಲ, ರಾಜಕೀಯ ಕಾರಣಗಳು ಇಲ್ಲ ಕೂಡ ಇಲ್ಲ. ನನ್ನ ಮನಸ್ಸಾಕ್ಷಿನೂ ಕೂಡ ಒಪ್ಪೋದಿಲ್ಲ. ನಾನೊಬ್ಬ ರಾಜ್ಯದ ಅಧ್ಯಕ್ಷ, ಹಾಗಾಗಿ ನನ್ನ ಜವಾಬ್ದಾರಿ ಅನ್ನೋದು ಕೂಡ ಇದೆ ಈ ವಿಚಾರದಲ್ಲಿ. ನಾನೊಬ್ಬ ಶಾಸಕನಾಗಿ, ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ರಾಜ್ಯದ ಜನರ ನಾಡಿಮಿಡಿತಕ್ಕೆ ನಾನು ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥ ನನ್ನ ಆದ್ಯತೆ.
ಸರಿ, ಮೂಡಾ ವಿಚಾರವಾಗಿ ಮುಖ್ಯಮಂತ್ರಿಯವರಿಗೆ ನಿಮ್ಮ ಪ್ರಮುಖ ಪ್ರಶ್ನೆ ಏನು?
ನೋಡಿ, ತಾವು ಎಷ್ಟು ಜನಕ್ಕೆ ಇವತ್ತು ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ಸಿಗ್ತದೆ. ನೀವು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದೀರಿ. ಯಾಕೆ ಮುಖ್ಯಮಂತ್ರಿಗಳಿಗೆ ಕಲ್ಪನೆ ಇರಲಿಲ್ವಾ? ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ನಿಮ್ಮ ಮೈಸೂರು ಜಿಲ್ಲೆನಲ್ಲಿ 1,05,000 ಬಡವರು ಇವತ್ತು ನಿವೇಶನಕ್ಕಾಗಿ ಬೀದಿ ಬೀದಿ ಅಲಿತಾ ಇದ್ದಾರೆ ಕಳೆದ 15-20 ವರ್ಷದಿಂದ. ಮುಖ್ಯಮಂತ್ರಿಗೆ ತನ್ನ ಧರ್ಮಪತ್ನಿಗೆ 14 ನಿವೇಶನಗಳನ್ನು ಪಡಿಬೇಕು ಅಂತೇಳಿ ಅನಿಸ್ತದೆ, ಆದರೆ ಆ ನಿರ್ಗತಕರಿಗೆ, ಬಡವರಿಗೆ ನಿವೇಶನ ಕೊಡಬೇಕು ಅಂತೇಳಿ ಅನಿಸ್ಲಿಲ್ವಲ್ಲ. ಇದು ಈ ನಾಡಿನ ದುರಂತ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ರಾಜ್ಯದ ಅಭಿವೃದ್ಧಿನೂ ಕೂಡ ಗಮನಿಸಬೇಕು, ಅದೇ ರೀತಿ ತನ್ನ ಜಿಲ್ಲೆಯ ಅಭಿವೃದ್ಧಿನೂ ಕೂಡ ಗಮನಿಸಬೇಕು. ಆದರೆ ತನ್ನ ಜಿಲ್ಲೆನಲ್ಲಿ ಲಕ್ಷಾಂತರ ಜನ ಇವತ್ತು ಬಡವರು ಇವತ್ತು ಭಿಕ್ಷೆ ಬೇಡ್ತಾ ಇದ್ರು ಒಂದು ನಿವೇಶನಕ್ಕೋಸ್ಕರ, ಒಂದು ಮನೆಯನ್ನು ಕಟ್ಟಿಸ್ಕೋಬೇಕು ಅಂತೇಳಿ. ಅದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡಲಿಲ್ವಲ್ಲ, ಇದು ಈ ಮುಖ್ಯ ದುರ್ದೈವ ಇದು ಇವತ್ತು. ಹಾಗಾಗಿ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳ್ತಕ್ಕಂಥದ್ದು, ಇವತ್ತು 14 ನಿವೇಶನ 62 ಕೋಟಿ ಬರಬೇಕಾಗಿತ್ತು, ನನಗೆ ಅನ್ಯಾಯ ಆಗಿದೆ ಅಂತೇಳಿ ಒಬ್ಬ ಮುಖ್ಯಮಂತ್ರಿಗಳಾಗಿ ನೀವು ಹೇಳ್ತೀರಿ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇದೆಲ್ಲ ಬಂಡತನ ಬದಿಗಿಟ್ಟು ಮೂಡಾದಲ್ಲಿ ಇವತ್ತು 5,000 ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿರ್ತಕ್ಕಂಥದ್ದು CBI ತನಿಖೆ ಕೊಡಬೇಕು. ನಿಜವಾಗ್ಲೂ ಕೂಡ ಪ್ರಾಮಾಣಿಕರಿದ್ದಿದ್ದಾರೆ, ಆದರೆ ಆ ಪ್ರಾಮಾಣಿಕತೆ ಕಾಣ್ತಾ ಇಲ್ಲ. ಯಾಕೆಂದರೆ ಪ್ರಾಮಾಣಿಕರು ಇದ್ದಿದ್ದೇ ಆಗಿದ್ದಿದ್ರೆ ಇವತ್ತೇ ನಮ್ಮನ್ನು ಹಾದಿಲಿ ಬಿದ್ದಿಲಿ ಸವಾಲಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಅದನ್ನು ಸದನದ ಒಳಗಡೆ ಸವಾಲು ಹಾಕಿದ್ದಿದ್ರೆ ನಾವು ಮೆಚ್ಕೊಳ್ತಿದ್ದೆ, ಅವರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾಯಿದ್ದೆ.